Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಬ್ರೆಡ್ಡನ್ನು ಮನೆಗೆ ತಂದಾಗ ಅದನ್ನು ತಿಂದಾದಮೇಲೆ ಸ್ವಲ್ಪ ಹಾಗೆ ಉಳ್ಕೊಳ್ಳುತ್ತೆ. ಉಳ್ಕೊಂಡಾಗ ಹಾಗೆ ಬಿಟ್ಬಿಟ್ರೆ ಅದರಲ್ಲಿ ನೊಣಗಳೆಲ್ಲ ಸೇರ್ಕೊಳ್ಳುತ್ತೆ, ಬೇಗ ಹುಳಿಯೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಒಂದು ರಬ್ಬರ್ ಬ್ಯಾಂಡ್ನ ಹಾಕಿ ನೀಟಾಗಿ ಈ ರೀತಿ ಕವರ್ ಮಾಡಿ ಇಡೋದ್ರಿಂದ ಯಾವುದೇ ರೀತಿ ನುಸಿಗಳಾಗಲಿ, ಸೊಳ್ಳೆಗಳಾಗಲಿ, ನೊಣಗಳಾಗಲಿ ಅದರೊಳಗಡೆ ಹೋಗಲ್ಲ, ತುಂಬ ಸೇಫ್ ಆಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಚಪಾತಿ ಲಟ್ಟಿಸ್ತೀವಲ್ಲ, ಆ ಲಟ್ಟಣಿಗೆ ಕೆಲವೊಂದು ಸಲ ಹುಳಿಯೋ ಚಾನ್ಸಸ್ ಇರುತ್ತೆ. ಅದರಲ್ಲೂ ಕೂಡ ತೂತುಗಳಾಗ್ತಾ ಇರುತ್ತೆ. ಹಂಗೆ ಆ ಥರ ಆದಾಗ ಅದು ಅದರೊಳಗಡೆ ಹುಳಗಳು ತಿಂತಾ ಇದೆ ಅಂತ ಗೊತ್ತಾಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೋಡಿ ಇಲ್ಲಿ ಸಣ್ಣ ಸಣ್ಣ ಹೋಲ್ ಆಗ್ತಾ ಇದೆ. ಈ ರೀತಿ ಆದಾಗ ಇದು ಹಾಳಾಗುತ್ತೆ ಅಂತ ಅರ್ಥ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಹಾಲನ್ನು ತೊಗೊಂಡು ಸ್ವಲ್ಪ ಪ್ರಮಾಣದಲ್ಲಿ ಅದು ಎಲ್ಲೆಲ್ಲಿ ತೂತಾಗಿದೆ, ಹೋಲಾಗಿದೆ ಅಲ್ಲೆಲ್ಲ ಕೂಡ ಹಾಲನ್ನು ಈ ರೀತಿ ಬಿಡ್ತಾ ಇರಬೇಕು. ಚಪಾತಿ ಮಾಡಿದಾಗೆಲ್ಲ ಚೆನ್ನಾಗಿ ವಾಶ್ ಮಾಡಿ ಈ ರೀತಿ ಮಾಡೋದ್ರಿಂದ ಒಳಗಡೆ ಹುಳಿಯೋ ಚಾನ್ಸಸ್ ಇರಲ್ಲ, ಬೇಗ ಹಾಳಾಗ್ಬಿಡುತ್ತೆ, ಅದು ಒಳಗಡೆ ಎಲ್ಲ ಕುಟ್ಟು ಬಂದ್ಬಿಡುತ್ತೆ. ಈ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ಕುಟ್ಟು ಬರಲ್ಲ. ನೆಕ್ಸ್ಟ್ ಸ್ಟೆಪ್ ಯಾವುದಪ್ಪ ಅಂದರೆ, ಬೆಳ್ಳುಳ್ಳಿನ ಬಿಡಿಸೋದು ತುಂಬ ಕಷ್ಟ. ನಾನು ಸುಮಾರು ವಿಡಿಯೋಸ್ ಹಾಕಿದ್ದೀನಿ ಇದ್ರ ಬಗ್ಗೆ. ಇವಾಗ ತೋರಿಸ್ತಾ ಇರೋದು, ಒಂದು ಲೋಟಕ್ಕೆ ನೀರು ಹಾಕೋಬಿಟ್ಟು ಅದರೊಳಗಡೆ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ನೀರೊಳಗಡೆ ಹಾಕ್ಬಿಟ್ಟು ಅದನ್ನು ಬಿಡಿಸೋದ್ರಿಂದ ತುಂಬ ಸುಲಭವಾಗಿ ಈರುಳ್ಳಿ ಸಿಪ್ಪೆ ಬೆಳ್ಳುಳ್ಳಿ ಸಿಪ್ಪೆನ ಬಿಡಿಸ್ಬೋದು. ಇದರಿಂದ ಸಮಯನೂ ಕೂಡ ಉಳಿತಾಯ ಆಗುತ್ತೆ, ಜೊತೆಗೆ ಬೇಗನೂ ಕೂಡ ಕೆಲಸಗಳು ಆಗುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಇಲ್ಲ ಅಂದರೆ ಅದು ಕೆಲವೊಂದು ಸಲ ಕೈಗೆ ಆ ಉಗುರು ಹೊಡೆದಾಗ ಅದ್ರದ್ದು ತುಂಬ ಗಾಯ, ತುಂಬ ನೋವಾಗುತ್ತೆ. ಅದು ತುಂಬ ಹೊರಗಡೆ ಬರಬೇಕಾರೆಲ್ಲ ತುಂಬ ಸಪ್ಟಿಕೆಲ್ಲ ಆಗ್ಬಿಟ್ಟಿರುತ್ತೆ. ಈ ರೀತಿ ಮಾಡಿದಾಗ ತುಂಬ ಈಸಿಯಾಗಿ ನಾವು ಬೆಳ್ಳುಳ್ಳಿ ಸಿಪ್ಪೆನ ಈರುಳ್ಳಿ ಸಿಪ್ಪೆನ ಈಸಿಯಾಗಿ ಬಿಡಿಸ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವೇನಾದರೂ ಟ್ರಾವೆಲ್ ಹೋಗಬೇಕು ಅಂದರೆ ನಿಮಗೆ ಕಾರಲ್ಲಿ ಬಸ್ಸಲ್ಲಿ ತುಂಬ ವಾಮಿಟಿಂಗ್ ಆಗ್ತಾ ಇರುತ್ತೆ, ಕೆಲವ್ರಿಗೆ ಆಗಲ್ಲ ಜರ್ನಿ ಅಂದರೆ. ಅಂಥ ಟೈಮಲ್ಲಿ ಒಂದು ಕರ್ಚೀಪ್ಗೆ ಸ್ವಲ್ಪ ಅಕ್ಕಿನ ತೊಗೊಂಡು ಕರ್ಪೂರನ ಸ್ವಲ್ಪ ತೊಗೊಂಡು ಅದನ್ನು ಮಿಕ್ಸ್ ಮಾಡಿ ಈ ರೀತಿ ಮಿಕ್ಸ್ ಮಾಡಿ ಅದರೊಳಗಡೆ ಹಾಕಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ನೀವು ಟ್ರಾವೆಲ್ ಮಾಡ್ತಾ ಇರಬೇಕಾದ್ರೆ ಅದ್ರ ಸ್ಮೆಲ್ಲನ್ನು ನೀವು ತೊಗೋತಾನೇ ಇದ್ದರೆ ಈ ರೀತಿ ಮಾಡೋದ್ರಿಂದ ವಾಮಿಂಟ್ ಆಗೋ ಚಾನ್ಸಸ್ಸು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಸ್ಮೆಲ್ಲನ್ನು ಅವಾಗವಾಗ ತೊಗೋತಾ ಇರ್ಬೋದು. ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಇಷ್ಟ ಆದರೆ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಹೊಸದಾಗಿ ಕೋಮನ್ನು ತೊಗೊಂಡಾಗ ಅದನ್ನು ನಾವು ಕೋಮ್ ಮಾಡಿದಾಗ ಸ್ಕಿನ್ಗೆ ತುಂಬ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ ರೀತಿ ಒಂಥರ ತುಂಬ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ ಬಾಚ್ದಾಗ, ಅದು ಸ್ಕಿನ್ಗೆ ಸ್ವಲ್ಪ ಕೆಲವೊಂದು ಸಲ ಗಾಯಗಳು ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ಚಪಾತಿ ಬೇಯಿಸುವಂಥ ಹರಳೆ ಆಗಿರ್ಬೋದು, ಅಥವಾ ರೊಟ್ಟಿ ಹಾಕೋ ಹರಳೆ ಆಗಿರ್ಬೋದು, ಅಥವಾ ತವ್ವ ಆಗಿರ್ಬೋದು, ಅದ್ರ ಮೇಲೆ ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಕೋಮನ್ನು ಅದ್ರ ಮೇಲ್ಗಡೆ ಇಟ್ಟು ಸ್ವಲ್ಪ ಈ ರೀತಿ ನಾವು ಶಾಖ ಕೊಟ್ಟು ಕ್ಲೀನ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಕೋಮು ಕ್ಲೀನ್ ಆಗುತ್ತೆ, ಯಾವುದೇ ರೀತಿ ಸ್ಕಿನ್ನು ಡ್ಯಾಮೇಜ್ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈಗ ಸಾಮಾನ್ಯವಾಗಿ ಪ್ಲಾಸ್ಟಿಕ್ ಅಕ್ಕಿಗಳನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ, ರೇಷನ್ ಕೊಡ್ತಾರಲ್ಲ ಅಲ್ಲೆಲ್ಲ ಕೂಡ ಆ ರೀತಿ ಮಾಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಮಗೆ ಪ್ಲಾಸ್ಟಿಕ್ ಅಕ್ಕಿ ಹೇಗೆ ಅಂತ ಗೊತ್ತಾಗೋದು ಅಂದರೆ, ಈ ರೀತಿ ಸ್ಟವ್ ಮೇಲೆ ಅಕ್ಕಿಗಳನ್ನ ಇಟ್ಬಿಟ್ಟು ಸ್ವಲ್ಪ ಬೆಂಕಿನ ಹಚ್ಚಿ, ಪ್ಲಾಸ್ಟಿಕ್ ಅಕ್ಕಿಗಳಾಗಿದ್ದರೆ ಅಲ್ಲೇ ಕರಗೋಗುತ್ತೆ, ನ್ಯಾಚುರಲ್ ಆಗಿದ್ದರೆ ಏನೂ ಆಗಲ್ಲ. ಈ ರೀತಿ ನಾವು ಕಂಡ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಅವೆಲ್ಲ ಜೆಲ್ಲು ಮಾ ಸಾಮಾನ್ಯವಾಗಿ ಮನೆಯಲ್ಲೇ ಬೆಳ್ಕೊಂಡಿರ್ತೀರಿ ಅಲ್ವಾ, ಅದನ್ನು ಸ್ವಲ್ಪ ಒಂದು ಕಾಲು ಗಂಟೆ ಕೂದ್ಬಿಟ್ಟು ಇಟ್ಬಿಡಿ. ಅದರಲ್ಲಿ ಹಳದಿ ಕಲರ್ ಬರುತ್ತೆ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಅದು ಸ್ಕಿನ್ಗೆ ಡ್ಯಾಮೇಜ್ ಮಾಡುತ್ತೆ. ಅದಾದಮೇಲೆ ಚೆನ್ನಾಗಿ ತೊಳೆದಾದ್ಮೇಲೆ ಈ ರೀತಿ ಪೀಸನ್ನು ಮಾಡ್ಕೊಳ್ಳಿ.
ಜಾಸ್ತಿ ಕ್ವಾಂಟಿಟಿಲಿ ಬೇಕು ಅಂದರೆ ಮಿಕ್ಸಿಲಿ ರುಬ್ಕೊಳ್ಳಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಇದು ಹೇರ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ತುಂಬ ಉಪಯೋಗಕಾರಿ. ಇದು ನ್ಯಾಚುರಲ್ ಆಗಿ ಸಿಗುವಂಥದ್ದು. ನೋಡಿ, ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ನೀಟಾಗಿ ನಾವು ಚಳಿಗಾಲದಲ್ಲಿ ನಮ್ಮ ಕೈಕಾಲೆಲ್ಲ ಹೊಡಿತಾ ಇರುತ್ತೆ, ಯಾವ ಟೈಮಲ್ಲಾದರೂ ಆದರೂ ಆಗ್ಬೋದು. ಸ್ಕಿನ್ನು ತುಂಬ ಚೆನ್ನಾಗಿ ಮೃದುವಾಗಿ ಇರಬೇಕು ಅಂದರೆ ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ. ಈ ರೀತಿ ನೀಟಾಗಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಫೇಸ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು ತುಂಬ ನ್ಯಾಚುರಲ್ ಆಗಿ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಳಿಗೂ ಕೂಡ ಇದನ್ನು ಅಪ್ಲೈ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನೀವು ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟನ್ನ ಈ ರೀತಿ ಒಂದ್ರಾಡ್ತಾ ಇರ್ಬೇಕಾದ್ರೆ ಕೆಳಗಡೆ ಎಲ್ಲ ಏನಾಗುತ್ತೆ, ಚೆಲ್ಲೋ ಚಾನ್ಸಸ್ ಇರುತ್ತೆ. ದೊಡ್ಡ ಬೌಲ್ಗಾದರೆ ಏನೂ ಪ್ರಾಬ್ಲಮ್ ಇರಲ್ಲ. ಈ ರೀತಿ ಮುಚ್ಚಳದಲ್ಲಿ ನಾವು ಮಾಡೋದಾದರೆ ಆಗ ಮಾಡೋದು ಮಾಡೋದ್ರಿಂದ ನಮಗೆ ಸಮಯ ವೇಸ್ಟ್ ಆಗುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಅದ್ರ ಬದಲು ಒಂದು ಲೋಟ ಅಥವಾ ಪಾವು ಪಡೀಲಿ ಈ ರೀತಿ ಹಾಕ್ಕೊಂಡು ಕ್ಲೀನ್ ಮಾಡೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ಯಾವುದೇ ರೀತಿ ಫೋಲು ಕೂಡ ಆಗಲ್ಲ. ನಾವು ಇದರಿಂದ ನಮಗೆ ಸಮಯನೂ ಕೂಡ ಸೇವ್ ಆಗುತ್ತೆ. ತುಂಬ ಈಸಿಯಾಗಿ ಕೆಲಸಗಳನ್ನ ನಾವು ಕ್ವಿಕ್ಕಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ತುಪ್ಪ ಇರುತ್ತಲ್ವ, ಅದು ಫ್ರಿಜ್ಜಲ್ಲಿ ಇಟ್ಟಾಗ ಅಥವಾ ಚಳಿಗಾಲದಲ್ಲಿ ಡ್ರೈ ಆಗಿಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ನಾವು ಎಲ್ಲನೂ ಬಿಸಿ ಮಾಡೋಕ್ಕಾಗಲ್ಲ. ಒಂದು ಸ್ಪೂನನ್ನು ಬಿಸಿ ಮಾಡಿಕೊಂಡು ಈ ರೀತಿ ಮಾಡೋದ್ರಿಂದ ತುಂಬ ಈಸಿಯಾಗಿ ನಾವು ತುಪ್ಪ ತಗೋಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನಾವು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you.